ಹಾಯ್ ಫ್ರೆಂಡ್ಸ್, ruchipakashaleಗೆ ಸ್ವಾಗತ. ಇವತ್ತು ಅಡುಗೆಗೆ ಸಂಬಂಧಪಟ್ಟಂಥ ಒಂದು ಒಗಟನ್ನು ಹೇಳ್ತೀನಿ. ಅದರ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹುಡುಗ ಹುಟ್ಟುತ್ತಲೇ ಟೋಪಿನ ಹಾಕ್ಕೊಂಡು ಹುಟ್ಟಿರ್ತಾನೆ. ಇದರ ಆನ್ಸರು ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ತಪ್ಪದೆ ಪ್ಲೀಸ್ ಫುಲ್ಲು ನೋಡಿ. ಇವತ್ತು ತುಂಬಾ ಟೇಸ್ಟಿಯಾದ ಮತ್ತು ಯಾವುದೇ ವಿನೆಗರ್, ಸೋಯಾ ಸಾಸ್ ಹಾಕ್ತೀನಿ ಎಲ್ರಿಗೂ ಇಷ್ಟವಾಗುವಂಥ ಎಗ್ ರೈಸನ್ನು ಮನೆಯಲ್ಲಿ ಸಿಂಪಲಾಗಿ ಹೇಗೆ ಟೇಸ್ಟಿಯಾಗಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿನ ತಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಬಿಸಿ ಆದ ನಂತರ ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಹೊರಗಡೆ ಎಗ್ ರೈಸನ್ನು ತಿನ್ನೋದ್ರಿಂದ ಅದರಲ್ಲಿ ಹಾಕಿರುವಂಥ ಟೇಸ್ಟಿಂಗ್ ಪೌಡ್ರು ಮತ್ತು ಸೋಯಾ ಸಾಸು, ವಿನೆಗರ್ ಅದರಿಂದ ತುಂಬಾ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಆದ್ದರಿಂದ ದಯವಿಟ್ಟು ಮನೆಯಲ್ಲೇ ಈ